ನಮಸ್ಕಾರ ಸ್ನೇಹಿತರೆ, ಮಾನವ ಅಭಿವೃದ್ಧಿ ಸೂಚ್ಯಾಂಕ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕ ವಿಷಯದ ಮೇಲೆ ಒಂದು ಈ ಪರಿಕಲ್ಪನೆಯ ಮೇಲೆ K P S C K E ಸ್ಪರ್ಧಾತ್ಮಕ ಪರೀಕ್ಷೆ ಪರೀಕ್ಷೆಯಲ್ಲಿ ಹಲವಾರು ಬಾರಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕದ ಕುರಿತು ಈ ಒಂದು ತರಗತಿಯಲ್ಲಿ ನಾವು ನೋಡೋಣ. ಸೊ ಪ್ರಥಮ ಬಾರಿಗೆ ನಾವು ನೋಡೋದಾಯ್ತಪ್ಪ ಅಂತಂದರೆ ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಮೊದಲ ಬಾರಿಗೆ ಪರಿಚಯಿಸಿದವರು ಯಾರಪ್ಪ ಅಂತಂದರೆ ಅದು ಮೆಹಬೂಬ್ ಉಲ್ ಹಕ್ ಅಂತೇಳಿ. ಈ ಮೆಹಬೂಬ್ ಉಲ್ ಹಕ್ ಅವರು ಮೂಲತಃ ಪಾಕಿಸ್ತಾನದವರು. ಸೊ ಇವರು ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಪರಿಚಯಿಸಿದ್ದಾರೆ. ಹಾಗಾದರೆ ನಮ್ಮ ಈ ಭಾರತದಲ್ಲಿ ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕದ ಪರಿಕಲ್ಪ ಪರಿಕಲ್ಪನೆಯನ್ನು ಒಂದು ಪರಿಚಯಿಸಿದವರು ಭಾರತದ ಅರ್ಥಶಾಸ್ತ್ರಜ್ಞರಾದ ಅಮರ್ತ್ಯ ಸೇನ್. ಸೊ ಇವರಿಗೆ ಒಂದು ವೆಲ್ಫೇರ್ ಎಕನಾಮಿಕ್ಸ್, ಯೋಗಕ್ಷೇಮ ಅರ್ಥಶಾಸ್ತ್ರದ ವಿಷಯದಲ್ಲಿ ಒಂದು ಬಾ ನೊಬೆಲ್ ಪ್ರೈಸ್, ನೊಬೆಲ್ ಬಹುಮಾನವನ್ನು ಅರ್ಥಶಾಸ್ತ್ರ ವಿಭಾಗದಲ್ಲಿ ಪಡೆದುಕೊಂಡಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಥಮ ಬಾರಿಗೆ ಒಂದು ಅರ್ಥಶಾಸ್ತ್ರ ವಿಷಯದಲ್ಲಿ ಭಾರತೀಯರಿಗೆ ಈ ನೊಬೆಲ್ ಪ್ರೈಸ್ ಬರುತ್ತೆ. ಅದಕ್ಕೆ ಕಾರಣರಾದವರು ಅಮರ್ತ್ಯ ಸೇನ್. ವಿಷಯ ಬಂದು ಏನಪ್ಪ ಅಂತಂದರೆ ವೆಲ್ಫೇರ್ ಎಕನಾಮಿಕ್ಸ್, ಯೋಗಕ್ಷೇಮ ಅರ್ಥಶಾಸ್ತ್ರ ವಿಷಯ. ಓಕೆ, ಹಾಗಾದರೆ ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಒಂದು ವರದಿಯನ್ನು ಪ್ರಕಟಿಸುವಂಥ ಸಂಸ್ಥೆ ಯಾವುದಪ್ಪ ಅಂತ ಅಂದರೆ ಅದು U N D P, United Nations Development Programme. U N D P ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಪ್ರಕಟಣೆ ಮಾಡ್ತದೆ. ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನು ಅಳಿಬೇಕಂದ್ರೆ ಕೆಲವೊಂದು ಮಾನದಂಡಗಳನ್ನು ಹಾಕ್ಕೊಡ್ತಾರೆ. ಆ ಮಾನದಂಡಗಳನ್ನು ನಾವು ನೋಡೋದಾಯ್ತಪ್ಪ ಅಂದರೆ ಒಂದು ಶಿಕ್ಷಣ, ಮತ್ತೊಂದು ಆರೋಗ್ಯ, ಮತ್ತೊಂದು ತಲಾ ಆದಾಯ. ಈ ಮೂರು ಮಾನದಂಡಗಳ ಆಧಾರದ ಮೇಲೆ ಅಂಕಗಳನ್ನು ನೀಡಿ ಆ ದೇಶ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಯಾವ ಸ್ಥಾನವನ್ನು ಹೊಂದಿದೆ ಅಂತೇಳಿ ಈ ಯು ಎನ್ ಡಿ ಪಿ ವರದಿಯನ್ನು ಸಿದ್ಧ ಮಾಡ್ತದೆ. ಸೊ ಈ ಯು ಎನ್ ಡಿ ಪಿ ಬಗ್ಗೆ ನೋಡೋದಾಯ್ತಂದರೆ ಈ ಯು ಎನ್ ಡಿ ಪಿ ಏನು ಮಾಡುತ್ತೆ? ಸೊ ಬಡತನವನ್ನು ತೊಡೆದು ಹಾಕಲು ಮತ್ತು ಸುಸ್ಥಿರ ಆರ್ಥಿಕ ಬೆಳವಣಿಗೆ ಮತ್ತು ಮಾನವ ಅಭಿವೃದ್ಧಿಯನ್ನು ಸಾಧಿಸುವ ಸಾಧಿಸಲು ದೇಶಗಳಿಗೆ ಸಹಾಯ ಮಾಡುವ ವಿಶ್ವಸಂಸ್ಥೆಯ ಸಂಸ್ಥೆಯಾಗಿದೆ. ನೋಡ್ರಿ, ಈ ವಿಶ್ವಸಂಸ್ಥೆಯ ಅಡಿಯಲ್ಲಿ ಯಾವ ದೇಶಗಳು ಬಡತನವನ್ನು ತೊಡೆದು ಹಾಕುವ ಸಲುವಾಗಿ, ಒಂದು ಸುಸ್ಥಿರ ಆರ್ಥಿಕ ಬೆಳವಣಿಗೆ ಸಾಧಿಸುವ ಸಲುವಾಗಿ ಮತ್ತು ಮಾನವ ಅಭಿವೃದ್ಧಿಯನ್ನು ಸಾಧಿಸಲು ಒಂದು ಕಷ್ಟಪಡ್ತಿರ್ತವೆ, ಆ ಒಂದು ದೇಶಗಳಿಗೆ ಸಹಾಯಕವಾಗಿ ಈ ಯು ಎನ್ ಡಿ ಪಿ ಏನು ಮಾಡುತ್ತೆ, ಕಾರ್ಯವನ್ನು ನಿರ್ವಹಿಸ್ತದೆ. ಈ ಯು ಎನ್ ಡಿ ಪಿ ಮೂಲ ಒಂದು ಉದ್ದೇಶ ಏನಪ್ಪ ಅಂತಂದರೆ ಯಾವುದೇ ಒಂದು ದೇಶವನ್ನು ದೀರ್ಘಾವಧಿಯಲ್ಲಿ ಸ್ವಾವಲಂಬಿಯಾಗಿ ಮಾಡುವುದು, ಒಂದು ದೇಶವನ್ನು ದೀರ್ಘಾವಧಿಯಲ್ಲಿ ಸ್ವಾವಲಂಬನೆ ಮಾಡೋದು ಮತ್ತು ಸಮೃದ್ಧಿಯ ಕಡೆಗೆ ಸ್ಥಳೀಯ ಸಾಮರ್ಥ್ಯವನ್ನು ಅಭಿವೃದ್ಧಿಪಡಿಸ್ತದೆ. ಅಂದರೆ ಲೋಕಲ್ ಆಗಿ ಸಿಗುವಂಥ ಒಂದು ಸಂಪನ್ಮೂಲಗಳನ್ನು ಬಳಸಿಕೊಂಡು ಆ ದೇಶವನ್ನು ಸಮೃದ್ಧಿ ಮಾಡಲಿಕ್ಕೆ ಏನೆಲ್ಲ ಸಹಾಯ ಬೇಕು ಆ ಎಲ್ಲ ಸಹಾಯವನ್ನು ಯು ಎನ್ ಡಿ ಪಿ ಏನು ಮಾಡ್ತದೆ, ಒಂದು ಸಹಾಯವನ್ನು ನೀಡ್ತದೆ. ಹಾಗಾದರೆ ಹ್ಞೂ ಈ U N D P U N D P ಯಾವಾಗ ಪ್ರಾರಂಭ ಆಯಿತು ಅಂತ, ಸ್ಥಾಪನೆ ಆಯಿತು ಅಂತ ನೋಡೋದಾಯ್ತು ಅಂದರೆ ಇಪ್ಪತ್ತೆರಡನೇ ನವೆಂಬರ್ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಈ ಯು ಎನ್ ಡಿ ಪಿ ಸ್ಥಾಪನೆ ಆಗ್ತದೆ. ಸೊ ಇದರ ಒಂದು ಕೇಂದ್ರ ಕಚೇರಿ ಇರುವುದು ನ್ಯೂಯಾರ್ಕ್ ನಗರದಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಸೊ ಅದೇ ರೀತಿ ತನ್ನ ಆಡಳಿತ ಸುಗಮಗೊಳಿಸಲು ಒಟ್ಟು ನೂರ ಎಪ್ಪತ್ತೇಳು ದೇಶಗಳಲ್ಲಿ ತನ್ನ ಅಧಿಕೃತವಾದಂತಹ ಕಚೇರಿಗಳನ್ನು ಯು ಎನ್ ಡಿ ಪಿ ಹೊಂದಿದೆ. ಇದು ಒಂದು ನೆರವು ಸಂಸ್ಥೆ, ಯು ಎನ್ನ ಯು ಎನ್ನ ಅಭಿವೃದ್ಧಿ ವಿಶ್ವಸಂಸ್ಥೆಯ ಅಭಿವೃದ್ಧಿ ವಿಭಾಗದಲ್ಲಿನ ಒಂದು ನೆರವು ಸಂಸ್ಥೆ, ಅತಿ ದೊಡ್ಡ ನೆರವು ಸಂಸ್ಥೆಯಾಗಿ ಯು ಎನ್ ಡಿ ಪಿ ಕಾರ್ಯವನ್ನು ನಿರ್ವಹಿಸ್ತದೆ. ಯು ಎನ್ ಡಿ ಪಿಗೆ ಒಂದು ನೋಡಿ, ಯು ಎನ್ ಡಿ ಪಿಗೆ ಒಂದು ಸಂಪನ್ಮೂಲ ಯಾವ ರೀತಿ ಬರುತ್ತೆ ಅಂತಂದರೆ, ಯು ಎನ್ ಸದಸ್ಯ ರಾಷ್ಟ್ರ ಯಾವ ವಿಶ್ವಸಂಸ್ಥೆಯ ಒಂದು ಸದಸ್ಯತ್ವವನ್ನು ಹೊಂದಿರ್ತವೆ ಆ ರಾಷ್ಟ್ರಗಳು ಸ್ವಯಂ ಪ್ರೇರಿತವಾಗಿ ಒಂದು ಹಣವನ್ನು ಕೊಡುಗೆಯ ರೂಪದಲ್ಲಿ ಕೊಡ್ತಾರೆ. ಆ ಹಣದಿಂದ ಯಾರು ಬಡತ ಯಾವ ದೇಶ ಬಡತನದಲ್ಲಿ ಇರ್ತದೆ ಆ ದೇಶವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಈ ಯು ಎನ್ ಡಿ ಪಿ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡ್ತದೆ. ಸೊ ಈ ಎಚ್ ಡಿ ಐ ಈ ಪರಿಕಲ್ಪನೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ವರದಿಯನ್ನು ನಾವು ಈಗ ನೋಡೋಣ. ಈ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ವರದಿಯ ಪ್ರಕಾರ ಮೊದಲನೆಯ ಸ್ಥಾನ ಸ್ವಿಟ್ಜರ್ಲ್ಯಾಂಡ್ ಸ್ವಿಟರ್ಜ ಸ್ವಿಟ್ಜರ್ಲ್ಯಾಂಡ್ ನಂತರದಲ್ಲಿ ನೋಡೋದಾಯ್ತಪ್ಪ ಅಂದರೆ ಎರಡನೇ ಸ್ಥಾನದಲ್ಲಿ ನಾರ್ವೆ, ಮೂರನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್, ನಾಲ್ಕನೇ ಸ್ಥಾನದಲ್ಲಿ ಹಾಂಗ್ಕಾಂಗ್ ಮತ್ತು ಐದನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ಹೊಂದಿದೆ. ಅಂದರೆ ಕ್ರಮವಾಗಿ ಐದು ಸ್ಥಾನಗಳನ್ನು ನಾವೀಗ ನೋಡ್ತೇವೆ. ಸೊ ಹಾಗಾದರೆ ಮೊದಲನೇ ಸ್ಥಾನ ಸ್ವಿಟ್ಜರ್ಲ್ಯಾಂಡ್ ಆಯ್ತಂದರೆ ಅತ್ಯಂತ ಕೊನೆಯ ಸ್ಥಾನದಲ್ಲಿ ಇರುವಂತಹ ರಾಷ್ಟ್ರ ಯಾವುದಪ್ಪ ಅಂತಂದರೆ ಅದು ದಕ್ಷಿಣ ಸುಡಾನ್. ನೂರ ತೊಂಬತ್ತೊಂದನೆಯ ಸ್ಥಾನದಲ್ಲಿ ದಕ್ಷಿಣ ಸುಡಾನ್ ಇದೆ. ಸೊ ಹಾಗಾದರೆ ಒಂದು ಫ ಪ್ರಥಮ ಆಯಿತು, ಕೊನೆಯ ಆಯಿತು. ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂತೆ ಯಾವ ಸ್ಥಾನದಲ್ಲಿದೆ ಅಂತ ನಾವು ನೋಡೋದಾಯ್ತಂದರೆ ನಮ್ಮ ಭಾರತ ನೂರ ಮೂವತ್ತೆರಡನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ವರದಿಯ ಪ್ರಕಾರ ನೂರ ಮೂವತ್ತೆರಡನೇ ಸ್ಥಾನದಲ್ಲಿ ನಮ್ಮ ಭಾರತ ಜೀರೋ ಪಾಯಿಂಟ್ ಆರು ಮೂರು ಮೂರು ಅಂಕಗಳೊಂದಿಗೆ ಯಾವ ಕ್ರಮಾಂಕ ಮುನ್ನೂರ ಮೂವತ್ತೆರಡನೇ ಸ್ಥಾನದಲ್ಲಿ ಇದೆ. ಅದೇ ರೀತಿ ನಮ್ಮ ಭಾರತ ನೋಡೋದಾಯ್ತಂದ್ರೆ ಮಧ್ಯಮ ಕ್ರಮಾಂಕದ ಪಟ್ಟಿಗಳ ದೇಶದಲ್ಲಿ ನಮ್ಮ ಭಾರತ ಅಭಿವೃದ್ಧಿಯಲ್ಲಿ ಮಧ್ಯಮ ಕ್ರಮಾಂಕದ ಒಂದು ಪಟ್ಟಿಗಳ ದೇಶದಲ್ಲಿ ನಮ್ಮ ಭಾರತವನ್ನು ನಾವು ಕಾಣ್ತೇವೆ.
ಸೊ ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ವರದಿಯನ್ನು ನೋಡೋದಾಯ್ತು ಅಂದರೆ ಇಪ್ಪತ್ತ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರ ವರದಿಯನ್ನು ನೋಡೋದಾಯ್ತಪ್ಪ ಅಂದರೆ ಈ ವರದಿಯು ಅಧಿಕೃತವಾಗಿ ಮಾರ್ಚ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿಡುಗಡೆಯಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಅಧಿಕೃತ ಅಂಕಿಅಂಶಗಳ ಆಧಾರದ ಮೇಲೆ ತಯಾರಾದಂತಹ ಒಂದು ಸೂಚ್ಯಂಕ ಆಗಿರುತ್ತದೆ. ಹಾಗಾದರೆ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರದಿಯ ಆವೃತ್ತಿಯ ಧ್ಯೇಯವಾಕ್ಯವನ್ನು ನಾವು ನೋಡೋದಾದರೆ breaking the gridlock, reimagining cooperation in a polarised world. So ಇದು ಏನಪ್ಪ ಅಂದರೆ ಒಂದು ಧ್ಯೇಯ ವಾಕ್ಯವಾಗಿದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರದಿ. ಹಾಗಾದರೆ ನಮ್ಮ ಭಾರತದಲ್ಲಿ ಭಾರತಕ್ಕೆ ಜೀರೋ ಪಾಯಿಂಟ್ ಆರು ನಾಲ್ಕು ನಾಲ್ಕು ಅಂಕಗಳೊಂದಿಗೆ ಭಾರತ ನೂರ ಮೂವತ್ತ್ನಾಲ್ಕನೇ ಸ್ಥಾನವನ್ನು ಹೊಂದಿದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರದಿಯಲ್ಲಿ. ಪಟ್ಟಿಯನ್ನು ನೋಡೋದಾಯ್ತಂದರೆ ಮಧ್ಯಮ ಕ್ರಮಾಂಕದ ಮಾನವ ಅಭಿವೃದ್ಧಿ ಹೊಂದಿದ ದೇಶಗಳ ಪಟ್ಟಿಯಲ್ಲಿ ನಮ್ಮ ಭಾರತವು ನಿಲ್ತದೆ. ಸೊ ಇನ್ನು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಪ್ಪತ್ತ್ನಾಲ್ಕರ ವರದಿಗೆ ಸ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ವರದಿಗೆ ಸಂಬಂಧಪಟ್ಟಂತೆ ನೋಡೋದಾಯ್ತಂದರೆ ಒಂದು ಭಾರತದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಸರಾಸರಿ ಜೀವಿತಾವಧಿ ಏನು ಜೀವಿತಾವಧಿ ಏನಿದೆಯಪ್ಪ ಅಂತಂದರೆ ಅರವತ್ತೇಳು ಪಾಯಿಂಟ್ ಏಳು ವರ್ಷಗಳವರೆಗೆ ಒಬ್ಬ ಮನುಷ್ಯನ ಜೀವಿತಾವಧಿ ಇದೆ ನಮ್ಮ ಭಾರತದಲ್ಲಿ. ನಿರೀಕ್ಷಿತ ಶಾಲಾ ವರ್ಷ ಏನಿದೆಯಪ್ಪ ಅಂತಂದರೆ ಹನ್ನೆರಡು ಪಾಯಿಂಟ್ ಆರು ವರ್ಷಗಳು. ಸರಾಸರಿ ಶಾಲಾ ವರ್ಷ ಏನಿದೆ ಅಂದರೆ ಆರು ಪಾಯಿಂಟ್ ಐದು ಏಳು ವರ್ಷಗಳು. ಹಾಗಾದರೆ ನಮ್ಮ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾರು ಇಪ್ಪತ್ತ್ನಾಲ್ಕನೇ ಸಾಲಿನ ವರದಿಯ ಅನ್ವಯ ಭಾರತದ ರಾಷ್ಟ್ರೀಯ ತಲಾ ವರಮಾನ ಏನಿದೆಯಪ್ಪ ಅಂತಂದರೆ ಆರು ಸಾವಿರದ ಒಂಬೈನೂರ ಐವತ್ತೊಂದು ಡಾಲರ್ಗಳಿದೆ ತಲಾ ವರಮಾನ. ಸೊ ಒಟ್ಟು ಜನಸಂಖ್ಯೆಯಿಂದ ಒಟ್ಟು ವರಮಾನವನ್ನು ನಾವು ಡಿವೈಡ್ ಬೈ ಮಾಡಿದಾಗ ನಮಗೆ ತಲಾ ವರಮಾನ ಸಿಗ್ತದೆ ಆರು ಸಾವಿರದ ಒಂಬೈನೂರ ಐವತ್ತೊಂದು ಡಾಲರ್. ಈ ಮೊದಲ ಒಂದು ಐದು ಸ್ಥಾನದ ರಾಷ್ಟ್ರಗಳನ್ನು ನಾವು ನೋಡೋದಾಯ್ತಪ್ಪ ಅಂದರೆ ಮೊದಲನೇ ಸ್ಥಾನದಲ್ಲಿ ಸ್ವಿಟ್ಜರ್ಲ್ಯಾಂಡ್, ಎರಡನೇ ಸ್ಥಾನದಲ್ಲಿ ನಾರ್ವೆ, ಮೂರನೇ ಸ್ಥಾನದಲ್ಲಿ ಐಸ್ಲ್ಯಾಂಡ್, ನಾಲ್ಕನೇ ಸ್ಥಾನದಲ್ಲಿ ಹಾಂಗ್ಕಾಂಗ್, ಐದನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಮತ್ತು ಸ್ವೀಡನ್ ಎರಡೂ ಸಹ ಇದ್ದಾವೆ. ಹಾಗಾದರೆ ಕೊನೆಯ ಐದು ಸ್ಥಾನದ ದೇಶಗಳು ನೋಡೋದಾದರೆ ಸೊಮಾಲಿಯಾ ಅತ್ಯಂತ ಕೊನೆಯ ಸ್ಥಾನದಲ್ಲಿ, ದಕ್ಷಿಣ ಸಾರಿ ಸೊಮಾಲಿಯಾ, ದಕ್ಷಿಣ Sudan, Central African Republic, Niger ಮತ್ತು ಚಾದ್ ಮತ್ತು ಮಾಲಿ ಇವು ಕೊನೆಯ ಐದು ಸ್ಥಾನದಲ್ಲಿರುವಂತಹ ಒಂದು ರಾಷ್ಟ್ರಗಳು.
ಅದೇ ರೀತಿಯಾಗಿ ನಾವು ನೋಡೋದಾಯ್ತಪ್ಪ ಅಂದರೆ ಈ ಸಾರ್ಕ್ ಒಕ್ಕೂಟದಲ್ಲಿ ಸಾರ್ಕ್ ಒಕ್ಕೂಟದಲ್ಲಿ ಇರುವಂತಹ ರಾಷ್ಟ್ರಗಳಲ್ಲಿ, ಸಾರ್ಕ್ ಒಕ್ಕೂಟದ ರಾಷ್ಟ್ರಗಳಲ್ಲಿ ಪ್ರಥಮ ಸ್ಥಾನ ಎಚ್ ಡಿ ಐನಲ್ಲಿ ಹೊಂದಿರುವ ರಾಷ್ಟ್ರ ಶ್ರೀಲಂಕಾ. ಒಟ್ಟಾರೆ ಪಟ್ಟಿಯಲ್ಲಿ ಎಪ್ಪತ್ತೆಂಟನೇ ಸ್ಥಾನ, ಸಾರ್ಕ್ ಒಕ್ಕೂಟದಲ್ಲಿ ಮೊದಲನೇ ಸ್ಥಾನ. ಜಿ ಸೆವೆನ್ ಒಕ್ಕೂಟದಲ್ಲಿ ಜರ್ಮನಿ ಏನಾಗಿದೆ, ಮೊದಲ ಸ್ಥಾನವನ್ನು ಪಡೆದಿದ್ದರೆ ಒಟ್ಟ ಒಟ್ಟಾರೆ ಆದಂತಹ ಒಂದು ಪಟ್ಟಿಯಲ್ಲಿ ಏಳನೇ ಸ್ಥಾನವನ್ನು ಎಚ್ ಡಿ ಐನಲ್ಲಿ ಪಡ್ಕೊಂಡಿದೆ. ಬಿಮ್ಸ್ಟೆಕ್ ಒಕ್ಕೂಟದಲ್ಲಿ ಪ್ರಥಮ ರಾಷ್ಟ್ರ ಥೈಲ್ಯಾಂಡ್ ಆಗಿದೆ. ಒಟ್ಟಾರೆ ಒಂದು ಎಚ್ ಡಿ I totally ಆಗಿ ಇಂಡೆಕ್ಸ್ ನೋಡೋದ್ರಲ್ಲಿ ಅರವತ್ತಾರನೇ ಸ್ಥಾನ ಅರವತ್ತಾರನೇ ಸ್ಥಾನದಲ್ಲಿ ಥೈಲ್ಯಾಂಡ್ ಇದೆ. ಓಕೆನಾ? ನ ಇಂಡಿವಿಜುವಲ್ ಆಗಿ ಗ್ರೂಪ್ಗಳಲ್ಲಿ ಕೇಳಿದಾಗ ಸಾರ್ಕ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ.